ನಮಸ್ತೆ ನೆಲಮಂಗಲ. ಈಗ ಏನು ನೋಡ್ತಾ ಇದ್ದೀರಾ, ಈ ರಸ್ತೆ ನೆಲಮಂಗಲ ಟು ಬೆಂಗಳೂರು ಹೈವೇ ರಸ್ತೆ, ನೆಲಮಂಗಲದ ಮುಖ್ಯ ರಸ್ತೆ ಆಗಿರ್ತದೆ. ಈ ರಸ್ತೆ ಈ ಹಿಂದೆ ಬಹಳ ಚಿಕ್ಕದಾಗಿತ್ತು. ನಮ್ಮ ಕಾಂಗ್ರೆಸ್ ಪಕ್ಷದ N Srinivasರು ಶಾಸಕರಾಗಿ ಬಂದಂಥ ತದನಂತರ ಈ ರಸ್ತೆನ ಉನ್ನತೀಕರಣ ಮಾಡಿದ್ದಾರೆ. ಈ ರಸ್ತೆ ಬಹಳ ಅದ್ಭುತವಾಗಿದೆ. ಜನರ ಅಭಿಪ್ರಾಯ ಏನಂತ ತಿಳ್ಕೊಳ್ಳೋಣ ಬನ್ನಿ.
ಏನು ಸರ್, ನೆಲಮಂಗಲ ಟಾರ್ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿ ಮಾಡ್ತಾ ಇದ್ದಾರೆ ಕೆಲಸ. ಅದೇ ಹೊಸಬ್ರು ಬಂದವರಲ್ಲ, ಕೆಲಸ ಮಾಡ್ತವ್ರೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಇದ್ದವ್ರು ಏನಂತ ಇದು ಮಾಡಿರಲಿಲ್ಲ, ಹೊಸಬ್ರು ಯಾರೋ ಚೆನ್ನಾಗಿ ಮಾಡ್ತಾ ಇದ್ದಾರೆ ಶಾಸಕರು. ಹೋಗಲ್ಲ, ಅದಕ್ಕೆ ನಾನು ರೋಡಲ್ಲಿ ಹೋಗ್ತಾ ಇರೋದು. ಹೆಂಗಿದ್ರು ಹಳ್ಳ ಬಿದ್ದು ನೀರು ಮಳೆ ಬಂದರೆ ಕೋಡಿ ಹರಿಯೋದು. ಒಳ್ಳೆ ಟೈಮಲ್ಲೇ ಮಾಡ್ತಾವ್ರೆ ಕೆಲಸ, ಚೆನ್ನಾಗಿ ನಡೀತಾ ಇದೆ.
ಓಕೆ ಓಕೆ
ಬೇರೆ ಕಡೆ ಎಲ್ಲೂ ನಡೀತಾ ಇಲ್ಲ ಬಿಡಿ ಕೆಲಸ.
ಜಲ್ದಿ ಮಾಡಿದರೆ ತುಂಬ ಒಳ್ಳೆಯದು, ಅನುಕೂಲ ಆಗುತ್ತೆ ಜನಗಳಿಗೆ.
ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ.
ಸರ್, ಮುಂಚೆ ಇದ್ದಿದ್ದ ರಸ್ತೆಗೂ ಈಗಿನ ರಸ್ತೆಗೂ ವ್ಯತ್ಯಾಸ ಏನಾದ್ರು ಇದೆಯಾ ಸರ್?
ಎಲ್ಲರಿಗೂ. ವ್ಯತ್ಯಾಸ ಇದೆ ಅಂದರೆ ಇದೆ, ಅಗಲ ಆಯಿತು, ಟ್ರಾಫಿಕ್ ಕಮ್ಮಿ ಆಗುತ್ತೆ, ಟ್ರಾಫಿಕ್ ಕಿರಿಕಿರಿ ಕಮ್ಮಿ ಆಗುತ್ತೆ.
ಓಕೆ. ಓಕೆ. ಓಕೆ.
ಅದರಿಂದ ಜನಗಳಿಗೆ ಹೆಲ್ಪ್ ಆಗಿದೆ.
ಶಾಸಕರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಕೆಲಸ ಮಾಡ್ತಾ ಇದ್ದಾರೆ, ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊಂತೀನಿ.
Okay,
ಮುಂದೆ ಇನ್ನು 3 ವರ್ಷ ಇದೇ ರೀತಿ ಇರಬೇಕು.
thank you sir. ಹಾಂ,
ಫಸ್ಟ್ ಬಂದಾಗ 1-2 ವರ್ಷ ಕೆಲಸ ಮಾಡೋದು, ಆಮೇಲೆ ಸ್ಟಾಪ್ ಮಾಡೋ ಬದಲು ಇದೇ ಥರ ಕಂಟಿನ್ಯೂಸ್ ಮಾಡಿದರೆ ನೆಕ್ಸ್ಟ್ ಟೈಮ್ ಅವ್ರ ಕಡೆ ಒಲವು ಇರ್ತದೆ ಜನಗಳಿಗೆ.
thank you sir.
Okay.
ರಸ್ತೆ ಮುಂಚೆ ತುಂಬ ಚಿಕ್ಕದಾಗಿತ್ತು, ಇವಾಗ ಡೆವಲಪ್ಮೆಂಟ್ ಆಗಿದೆ ಚೆನ್ನಾಗಿ. ಟ್ರಾಫಿಕ್ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ. ಸೊ ಅದರಿಂದ ಏನೇ ಕ್ರೆಡಿಟ್ ಇದ್ರೂ ಕಾಂಗ್ರೆಸ್ಸಿಗೆ ಹೋಗ್ಬೇಕು. ಚೆನ್ನಾಗಿ ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ. Thank you.
Sir, ನಿಮ್ಮ ಹೆಸರು?
ಬಸವರಾಜ್ ಹೇಳಿ ನನ್ನ ಹೆಸರು.
ಬಸವರಾಜ್ ಅಂತನಾ ಸರ್? ಎಲ್ಲಿ ಕೆಲಸ ಮಾಡುತ್ತವು?
ನಾವಿಲ್ಲೇ ನೆಲಮಂಗಲಲ್ಲೇ ಕೆಲಸ ಮಾಡ್ತಾ ಇದ್ದೀವಿ
ಹೌದಾ ಸರ್? ಈ ರಸ್ತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್. ರಸ್ತೆ ಬಗ್ಗೆ ಮೊದಲು ಈಗ ಓಡಾಡೋಕ್ಕೆಲ್ಲ ತೊಂದರೆ ಇತ್ತು ಜನಗಳಿಗೆ, ಯಾಕಂದ್ರೆ ಪಾರ್ಕಿಂಗು ತುಂಬ ತೊಂದರೆ ಇತ್ತು.
ಓಕೆ.
ಇವಾಗ ಈ 2 ಮಂತ್ಸ್ ಈ ಮಂತ್ ಇಂದ ಚೆನ್ನಾಗಿ ಮಾಡಿದ್ರೆ ರಸ್ತೆ ಪಾರ್ಕಿಂಗು ಚೆನ್ನಾಗಿದೆ, ಓಡಾಡೋಕೆ ಜನಗಳಿಗೂ ತೊಂದರೆ ಚೆನ್ನಾಗಿದೆ, ತೊಂದರೆ ಏನಿಲ್ಲ.
ಓಕೆ. ಓಕೆ.
ನೀರು ಗೀರು ನಿಂತ್ಕೊಳಕ್ಕೆ ಬೈಕ್ ಕಾರುಗಳೆಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಓಡಾಡ್ಬೋದು.
ಫುಟ್ಪಾತಲ್ಲ ನೀರು ನಿಂತ್ಕೊಂತ ಇಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿದೆ, ಶಾಪ್ಗಳಿಗೆಲ್ಲ ಜನ ಬರ್ತಾ ಇದ್ದಾರೆ ಅಂತ.
ಚೆನ್ನಾಗಿದೆ. ಹೌದು, ಶಾಪ್ಗೆಲ್ಲ ಬರ್ತದೆ ಜನ.
ಓಕೆ. ಮತ್ತೆ ಶಾಸಕರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್. ಅವರಿಲ್ಲ ಈ ಸರಿ ಚೆನ್ನಾಗಿ ಮಾಡಿದಾರೆ ಶಾಸಕರಿಗೆ, ನಾವು ಒಪಿನಿಯನ್ ಚೆನ್ನಾಗಿ ಕೊಡ್ತಿದ್ವಿ. ಎಲ್ಲ ಕೆಲಸನೂ ಚೆನ್ನಾಗಿ ಮಾಡಿದಾರೆ. ನೆಲಮಂಗಲ ಎಂಟರ್ ನೆಲಮಂಗಲವರೆಗೂ ಚೆನ್ನಾಗಿ ಮಾಡಿದಾರೆ.
ಓಕೆ.
ಅವ್ರ ಬಗ್ಗೆ ಏನು ಹೇಳಿ ಮಾತಾಡಂಗೇನಿಲ್ಲ ಸರ್.
ಹೌದು sir, thank you sir. Madam ನಮಸ್ತೆ ಮೇಡಮ್, ತಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಯಮುನಕ್ಕ ಅಂತ ಸರ್.
ಹೌದಾ ಮೇಡಮ್, ಈಗ ನೆಲಮಂಗಲ ಮುಖ್ಯ ರಸ್ತೆ ಇದೆಯಲ್ಲ ಈಗ ಇದು, ಈಗಲೂ ಹಿಂದೆ ಇದ್ರಕ್ಕೂ ಏನು ವ್ಯತ್ಯಾಸ ಇದೆ ಮೇಡಮ್?
ಹೌದು ಸರ್. ಸರ್, ಮುಂದೆ ಎಲ್ಲ ಚಿಕ್ಕದಾಗಿತ್ತು ರೋಡು, ಹಂಗಾಗಿ ಈ ಸರಿ ಇವಾಗೆಲ್ಲ ಅಗಲಕ್ ಮಾಡಿದ್ದಾರೆ.
ಹಾಂ.
ಮತ್ತೆ ಸಾರ್ವಜನಿಕ ಯಾವುದಕ್ಕೂ ತೊಂದರೆ ಆಗ್ದಂಗೆ ಸೈಡಲ್ಲೆಲ್ಲ ಪಾರ್ಕಿಂಗ್ ಎಲ್ಲ ಚೆನ್ನಾಗಿದೆ. ಮತ್ತೆ ಟೈಲ್ಸ್ ಎಲ್ಲ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್. ಇವಾಗೆಲ್ಲ ಏನು ಪರವಾಗಿಲ್ಲ ಸರ್, ಚೆನ್ನಾಗಿದೆ ಸರ್.
ಹಾಂ ಮೇಡಮ್, ಶಾಸಕರು ಶ್ರೀನಿವಾಸ್ ಸರ್ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್, ಅವ್ರು ಬಂದ್ಮೇಲಂತೂ ತುಂಬಾನೇ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಯಾಕೆಂದ್ರೆ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಡೆ ರೋಡು ರಸ್ತೆ ಇರ್ಬೋದು, ಏನೋ ಒಂದು ಅನಾನುಕೂಲ ಏನಿಲ್ಲ, ಎಲ್ಲ ಚೆನ್ನಾಗಿ ಅನುಕೂಲನೇ ಮಾಡಿದ್ದಾರೆ ಸರ್.
ಹೌದ್ರಾ?
ಹೌದು sir.
Thank you madam. Sir, ಈ ರಸ್ತೆ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ ಈಗ, ತಮ್ಮ ಅಭಿಪ್ರಾಯ ಏನು ಸರ್?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪರವಾಗಿಲ್ಲ, ಮೊದಲು ಇದ್ದಿದ್ರೂ ಇವತ್ತು ತುಂಬ ಚೆನ್ನಾಗಿದೆ. ಪರವಾಗಿಲ್ಲ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ತಮ್ಮ ಅಭಿಪ್ರಾಯ ಏನು ಸರ್ ಇದ್ರ ಬಗ್ಗೆ?
ಪರವಾಗಿಲ್ಲ, ಎಲ್ಲ ಓಕೆ ಆಗಿದೆ. ಎಲ್ಲರಿಗೂ.